ಬಜ್ಪೆಯಲ್ಲಿ ನಡೆದಂತ ಸಭೆಯಲ್ಲಿ ಬಹಿರಂಗವಾಗಿ ಕೊಲೆ ಬೆದರಿಕೆ ಕೊಟ್ಟಿದ್ದಾರೆ. ಸರ್ಕಾರ ಇಲ್ಲಿ ಇದೆಯೋ ಸತ್ತಿದೆಯೋ ಅಂತ ನನಗೆ ಗೊತ್ತಿಲ್ಲ. ಆ ಕೊಲೆ ಹೆದರಿಕೆ ಆ ಪ್ರಚೋದನೆ ಕೊಂಡವರು ಈ ಎಫ್ I R ಅಲ್ಲಿ ಯಾಕೆ ಸೇರಿಸಿಲ್ಲ? ಯಾಕೆ ಅವರನ್ನ ಅರೆಸ್ಟ್ ಮಾಡಿಲ್ಲ? ಯಾರ ಹೆದರಿಕೆ ನಿಮಗೆ? SDPI ರಾಜ್ಯ ಕಾರ್ಯದರ್ಶಿ ಆದಂತ ಶಾಫಿ ಬೆಳ್ಳಾರೆ ಅವರನ್ನ ಒಂದು ಭಾಷಣ ಮಾಡಿದ್ರು, ಅವ್ರು ಯಾವುದೇ ಪ್ರಚೋದನೆ ಮಾಡಿರ್ಲಿಲ್ಲ. ಭಾಷಣ ಮಾಡಿದ್ರು ಅನ್ನೋ ಕಾರಣಕ್ಕೆ ನೀವು ಅವರನ್ನ ಈ ಕೇಸಲ್ಲಿ ಸೇರಿಸಿರಿ. ಅಂದ್ರೆ ಇಲ್ಲಿ ಮುಸಲ್ಮಾನರಿಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನು ಇದೆಯಾ? ನಿಮ್ಮ ಪ್ರಣಾಳಿಕೆಯಲ್ಲಿ ಬಜರಂಗ ದಳವನ್ನ ನಿಷೇಧ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲಿ ನಿಷೇಧ ಆಯ್ತು? ಅಮಾಯಕ ಅಬ್ದುಲ್ ರಹೀಮ್ನನ್ನ ಬಲಿ ತಗೊಂಡಿದೆ. ಈ ಒಂದು ಕೊಲೆಗೆ ಸರ್ಕಾರವೇ ನೇರ ಕಾರಣ. ಈ ನೈತಿಕ ಹೊಣೆಯನ್ನ ಸರ್ಕಾರ ಹೊರಬೇಕು, ಈ ಹೊಣೆಯನ್ನ ಸರ್ಕಾರ ಹೊರಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಕ್ಷಮೆಯಾಚಿಸಬೇಕು ನೀವು. ಅಬ್ದುಲ್ ರಹೀಮ್ ಅವರ ಮನೆಗೆ ಇವತ್ತು ನಾವು ಭೇಟಿ ಕೊಟ್ಟಿದ್ದೇವೆ. ಅವರ ಕುಟುಂಬ ವರ್ಗಕ್ಕೆ ಸಾಂತ್ವನ ಹೇಳುವುದರೊಂದಿಗೆ ಆ ಕುಟುಂಬ ವರ್ಗದ ಜೊತೆ ನಾವು ಇದ್ದೇವೆ, ಅವರ ದುಃಖದಲ್ಲಿ ನಾವು ಸಮಾನ ಭಾಗಿದಾರರು. ಅಬ್ದುಲ್ ರಹೀಮ್ರ ಏನೋ ಹತ್ಯೆ ಏನಿದೆ ಅದರಲ್ಲಿ ಅವರಿಗೆ ಆ ನ್ಯಾಯ ಸಿಗಬೇಕು. ಯಾರೆಲ್ಲ ದುಷ್ಕರ್ಮಿಗಳು ಈ ಹತ್ಯೆಯಲ್ಲಿ ಭಾಗಿಯಾದರೋ ಭಾಗಿಯಾಗಿದ್ದಾರೋ ಕಾನೂನಾತ್ಮಕವಾಗಿ ಅವರಿಗೆ ಶಿಕ್ಷೆ ಆಗಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಆ ಕಾನೂನಿನ ಹೋರಾಟಕ್ಕೆ ನೈತಿಕವಾಗಿ ಆ ಈ ಕುಟುಂಬದೊಂದಿಗೆ ನಾವಿದ್ದೇ ಎನ್ನುವಂಥ ಸಾಂತ್ವನವನ್ನು, ಆಶ್ವಾಸನೆಯನ್ನು ನೀಡಲಿಕ್ಕೆ ನಾವಿವತ್ತು ಬಂದಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಬ್ಬ ಅಮಾಯಕ ಅಶ್ರಫ್ ಅನ್ನುವಂತಹ ಒಬ್ಬ ಯುವಕನನ್ನ ಗುಂಪು ಹತ್ಯೆಯ ಮೂಲಕ ಹತ್ಯೆ ಮಾಡಲಾಗ್ತಾ ಇದೆ. ಎರಡು ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂಥ ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯನ ಕೊಲೆಯ ನಂತರ ದಕ್ಷಿಣ ಕನ್ನಡದಲ್ಲಿ ಐದಾರು ಕೊಲೆ ಪ್ರಕರಣಗಳು, ಅಂದ್ರೆ ಕೊಲೆ ಯತ್ನದ ಪ್ರಕರಣಗಳು ನಡೆದಿದೆ. ಚೂರಿ ಇರಿತ ಎಲ್ಲವೂ ಕೂಡ ಸಂಭವಿಸಿದೆ. ಆ ಸಂದರ್ಭದಲ್ಲೇ ನಾವುಗಳು ಇಲ್ಲಿನ ಜಿಲ್ಲಾ ಪೊಲೀಸ್ ವ್ಯವಸ್ಥೆಗೆ ಇದನ್ನ ತಡಿಬೇಕು, ಎಲ್ಲಾ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಆಗ್ರಹ ಪಡಿಸಿದ್ರು ಕೂಡ ಪೊಲೀಸ್ ಇಲಾಖೆ ಸಂಪೂರ್ಣ ನಿಷ್ಕ್ರಿಯತೆ ನಿಷ್ಕ್ರಿಯತೆಯಿಂದ ಕಾರ್ಯಾಚರಿಸಿದೆ. ಏನು ಈ ದಕ್ಷಿಣ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಸಂಘ ಪರಿವಾರ ಬಜರಂಗದಳ ರಕ್ತದಾಹದಿಂದ ಯಾರನ್ನಾದ್ರೂ ಬಲಿ ತಗೊಳ್ಬೇಕು ಅನ್ನೋಂಥದ್ದೇ ಕಾರಣಕ್ಕೆ ತಲವಾರಿಟ್ಟುಕೊಂಡು ವಾಹನಗಳಲ್ಲಿ ಅಲ್ಲಲ್ಲಿ ಓಡಾಡ್ತಾ ಇದ್ರು. ಕೊಲೆ ಯತ್ನ ನಡೀತು, ಐದಾರು ಪ್ರಕರಣ ನಡೀತು. ಆಗ ಈ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿತ್ತು. ಆದ್ರೆ ಸರ್ಕಾರ ಯಾವುದೇ ರೀತಿ ಎಚ್ಚೆತ್ತುಕೊಳ್ಳದೆ, ಪೊಲೀಸ್ ಇಲಾಖೆ ಯಾವುದೇ ರೀತಿ ಎಚ್ಚೆತ್ತುಕೊಳ್ಳದೆ ಅಮಾಯಕ ಅಬ್ದುಲ್ ರಹೀಮನನ್ನು ಬಲಿ ತಗೊಂಡಿದೆ. ಈ ಒಂದು ಕೊಲೆಗೆ ಸರ್ಕಾರವೇ ನೇರ ಕಾರಣ, ಬೇರೆ ಯಾರನ್ನೂ ದೂರಿಲ್ಲ, ನೇರ ಕಾರಣ. ಇದು ಒಂದು ಕೋಮು ಸೂಕ್ಷ್ಮ ಪ್ರದೇಶ ಅನ್ನುವಂಥದ್ದು ಸರ್ಕಾರಕ್ಕೆ ಗೊತ್ತಿದೆ, ಇಲ್ಲಿರುವಂಥ ಘಟನಾವಳಿಗಳಲ್ಲಿ ಗೊತ್ತಿದೆ. ಹಾಗಿದ್ರೂ ಕೂಡ ಯಾವುದೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಇಂಟೆಲಿಜೆನ್ಸ್ ಅನ್ನ ಎಷ್ಟು ಬಲಿಷ್ಠಗೊಳಿಸಬೇಕು, ಆ ಕೆಲಸ ಆಗಿಲ್ಲ. ಈ ಕೊಲೆ ಪ್ರಕರಣಕ್ಕೆ ಒಂದು ಮೂರು ದಿವಸ ಮುಂಚೆ ಬಹುಶಃ ನಾನು ಮಂಗಳೂರಿನಲ್ಲಿ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಬಂದಿದ್ದೆ. ಅವತ್ತು ನಾನು ಮೈಸೂರಿನ ಹೊರತು ಬೆಂಗಳೂರಿಗೆ ಮಂಗಳೂರಿಗೆ ನಾನು ತಲುಪಿದ್ದು, ಮಂಗಳೂರು ನಗರಕ್ಕೆ ಬಹುಶಃ ಬೆಳಗಿನ ಜಾವ ನಾಲ್ಕು ಗಂಟೆಗೆ. ಇಷ್ಟು ಕೋಮು ಸೂಕ್ಷ್ಮ ಪ್ರದೇಶದಲ್ಲಿ ಸಂಪಾಜೆಯಿಂದ ಹಿಡಿದು ಮಂಗಳೂರು ನಗರದವರೆಗೆ ಎಲ್ಲೇ ಒಂದು ಕ ಒಂದು ಕಡೆ ಕೂಡ ನಾಕಾಬಂದಿ ಇರಲಿಲ್ಲ. ಇಷ್ಟೆಲ್ಲ ನಡೆದಿರ್ಬೇಕಾದ್ರೆ ನಾಕಾಬಂದಿ ವ್ಯವಸ್ಥೆಯನ್ನು ಎಷ್ಟು ನೀವು ಬಲಿಷ್ಠಗೊಳಿಸಬೇಕಾಗಿತ್ತು. ಅಲ್ಲಲ್ಲಿ ನಾಕಾಬಂದಿ ವ್ಯವಸ್ಥೆ, ವಾಹನಗಳ ತಪಾಸಣೆ ವ್ಯವಸ್ಥೆ, ತಲವಾರು ಹಿಡ್ಕೊಂಡು, ಮಚ್ಚು ಹಿಡ್ಕೊಂಡು, ಆಯುಧಗಳನ್ನು ಹಿಡ್ಕೊಂಡು ತಿರುಗಾಡ್ತಾ ಇದ್ದಾರೆ. ಇದೆಲ್ಲವನ್ನ ಇನ್ಫಾರ್ಮ್ ಮಾಡಲಾಗಿದೆ. ಅಂದ್ರೆ ಇದೆಲ್ಲವೂ ಕೂಡ ಸಂಪೂರ್ಣ ನಿರ್ಲಕ್ಷ್ಯತನದ ಪರಮಾವಧಿ. ಆ ಕಾರಣಕ್ಕೆ ಕೊಲೆ ಇದು ಸ ಇದು ಈ ನೈತಿಕ ಹೊಣೆಯನ್ನು ಸರ್ಕಾರ ಹೊರಬೇಕು. ಈ ಈ ಹೊಣೆಯನ್ನು ಸರ್ಕಾರ ಹೊರಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಕ್ಷಮೆಯಾಚಿಸಬೇಕು ನೀವು. ಯಾಕಂದ್ರೆ ನಿಮ್ಮ ನಿರ್ಲಕ್ಷ್ಯದಿಂದ ಇವತ್ತು ಒಬ್ಬ ಅಮಾಯಕ, ಯಾವುದೇ ಸಂಘಟನೆಗಳಲ್ಲಿ ಗುರುತಿಸಿಕೊಳ್ಳದ, ಯಾವುದೇ ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಳ್ಳದ, ಯಾವ ತಂಟೆ ತಕರಾರಿಲ್ಲದ ಒಬ್ಬ ಅವರ ಕುಟುಂಬವನ್ನ ಸಾಕುತ್ತಿದ್ದಂತ ಆ ವ್ಯಕ್ತಿಯನ್ನ ಇವತ್ತು ಅಮಾಯಕನನ್ನ ಕೊಲೆ ಮಾಡಿದಿರಿ. ಅವರ ತಂದೆಯವರು ಇಲ್ಲಿದ್ದಾರೆ, ಅವರ ಬ್ರದರ್ ಇಲ್ಲಿದ್ದಾರೆ, ಸಣ್ಣ ಎರಡು ಮಕ್ಕಳಿದೆ, ಸಣ್ಣ ಮಕ್ಕಳಿದ್ದಾರೆ. ಇವರನ್ನ ನೀವು ಕೊಲೆ ಮಾಡಿರುವಂಥದ್ದು. ಒಂದು ಮನೆಗೆ ಇವರು ಇದು ಈಗ ಇದಕ್ಕಿಂತಲೂ ಮೊದಲು ಮರಳು ಹಾಕಿದ್ರು, ಅರ್ಜೆಂಟು ಮರಳು ಬೇಕು ಅಂತ ಹೇಳಿ ಅಲ್ಲಿ ಮರಳು ಇದ್ರೂ ಕೂಡ ಕೆಲಸಕ್ಕೆ ಕಾಯ್ತಾ ಇದ್ದಾರೆ ಅನ್ನುವಂತ ಫೋನನ್ನ ಮಾಡಿ ಅಲ್ಲಿಗೆ ಕರೆಸ್ಕೊಂಡು ಕೊಲೆ ಮಾಡಿದ್ರ ಅಂದ್ರೆ ಇದು ಸಂಪೂರ್ಣವಾದಂತ ಒಂದು ಷಡ್ಯಂತ್ರ ನಡೆದಿದೆ. ಆ ಕಾರಣಕ್ಕೆ ಈ ಒಂದು ತನಿಖೆ ಸಾಮಾನ್ಯ ತನಿಖೆ ಆದ್ರೆ ಸಾಧ್ಯ ಇಲ್ಲ. ಇದು ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಆಗ್ಬೇಕು, ಎಸ್ ಐ ಟಿ ಆಗ್ಬೇಕು. ಒಬ್ಬ I P S ಅಧಿಕಾರಿಯ ನೇತೃತ್ವದಲ್ಲಿ ಈ ಎಸ್ ಐ ಟಿಯನ್ನು ರಚಿಸಿ ಸಂಪೂರ್ಣವಾದಂತ ತನಿಖೆ, ಅಂದ್ರೆ ಇದರ ಹಿನ್ನೆಲೆ ಏನು, ಇದರ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರಿದ್ದಾರೆ, ಇದರ ಎಲ್ಲೆಲ್ಲಿ ಷಡ್ಯಂತ್ರ ನಡೆದಿದೆ, ಇದರ ಹಿಂದಿರುವಂತಹ ಸಂಘಟನೆಗಳು ಯಾವುದು, ಸಂಘಟಿತ ಅಪರಾಧ ಆಗಿರ್ತದೆ. ಈ ಕೊಲೆಗೆ ಪ್ರೇರೇಪಣೆಯಾಗಿ ಬಜ್ಪೆಯಲ್ಲಿ ನಡೆದಂತ ಸಭೆಯಲ್ಲಿ ಬಹಿರಂಗವಾಗಿ ಕೊಲೆ ಬೆದರಿಕೆ ಕೊಟ್ಟಿದ್ದಾರೆ. ಸರ್ಕಾರ ಇಲ್ಲಿ ಇದೆಯೋ ಸತ್ತಿದೆಯೋ ಅಂತ ನನಗೆ ಗೊತ್ತಿಲ್ಲ. ಬಹಿರಂಗವಾಗಿ ಸರಿಸುಮಾರು ಹತ್ತು ಸಾವಿರ ಜನರ ಮುಂದೆ ಬಹಿರಂಗವಾಗಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ಆ ಕೊಲೆ ಹೆದರಿಕೆ ಆ ಪ್ರಚೋದನೆಗೊಂಡವರು ಈ ಎಫ್ ಐ ಆರ್ ಅಲ್ಲಿ ಯಾಕೆ ಸೇರಿಸಿಲ್ಲ, ಯಾಕೆ ಅವರನ್ನ ಅರೆಸ್ಟ್ ಮಾಡಿಲ್ಲ, ಯಾರ ಹೆದರಿಕೆ ನಿಮಗೆ? ಪ್ರವೀಣ್ ನೆಟ್ಟಾರ್ ಕೊಲೆ ಪ್ರಕರಣದಲ್ಲಿ ನೀವು ಎಸ್ ಡಿ ಪಿ ಐ ರಾಜ್ಯ ಕಾರ್ಯದರ್ಶಿ ಆದಂತ ಶಾಫಿ ಬೆಳ್ಳಾರೆ ಅವರನ್ನ ಒಂದು ಭಾಷಣ ಮಾಡಿದ್ರು, ಅವ್ರು ಯಾವುದೇ ಪ್ರಚೋದನೆ ಮಾಡಿರ್ಲಿಲ್ಲ. ಭಾಷಣ ಮಾಡಿದ್ರು ಅನ್ನೋ ಕಾರಣಕ್ಕೆ ನೀವು ಅವರನ್ನ ಈ ಕೇಸಲ್ಲಿ ಸೇರಿಸಿರಿ. ಅಂದ್ರೆ ಇಲ್ಲಿ ಮುಸಲ್ಮಾನರಿಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನು ಇದೆಯಾ? ಯಾಕೆ ಈ ಪ್ರಚೋದನೆ ಮಾಡಿದವ್ರನ್ನ, ಈ ಬಜರಂಗ ದಳದ ನಾಯಕರನ್ನ, ಶರಣ್ ಪಂಪ್ವೆಲ್ ಅಂತವ್ರನ್ನ, ಈ ಎಲ್ಲ ನಾಯಕರನ್ನ ಯಾಕೆ ಇದರಲ್ಲಿ ಯಾಕೆ ನೀವು ಫಿಕ್ಸ್ ಮಾಡಿಲ್ಲ? ಅವರ ಪ್ರಚೋದನೆ ಬಹಿರಂಗವಾಗಿ ಪ್ರಚೋದನೆ ಕೊಟ್ಟಿದ್ದಾರೆ. ಫಾಜಿಲ್ ಕೊಲೆ ಪ್ರಕರಣದಲ್ಲಿ ನಾವೇ ಮಾಡಿದ್ದು ಅಂತೇಳಿ ಬಜರಂಗ ದಳದ ಆ ಶರಣ್ ಪಂಪ್ವೆಲ್ ಹೇಳಿದಾನೆ, ಫಾಜಿಲ್ ಕೊಲೆನ ನಾವೇ ಮಾಡಿದ್ದು ಅಂತ ಬಹಿರಂಗವಾಗಿ ಹೇಳಿದ್ರು ಕೂಡ ನೀವು ಅರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಕೈಲಾಗ ತನಕ ನಾನು ಏನ್ ಹೇಳ್ಬೇಕು? ಹಾಗಾಗಿ ಸರ್ಕಾರಕ್ಕೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಎಸ್ ಐ ಟಿ ತನಿಖೆ ಮಾಡಬೇಕು. ಕಮಿಷನರ್ ಮತ್ತು ಎಸ್ ಪಿ ಅನ್ನ ಮಾತ್ರ ಬದಲಾವಣೆ ಮಾಡಿ ಏನ್ ಸಾಧಿಸ್ಲಿಕ್ಕೆ ಹೊರಟಿದ್ರಿ ನೀವು? ಇಲ್ಲಿ ಹತ್ತು ಹದಿನೈದು ವರ್ಷದಿಂದ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ಗಳು, ಸ್ಟಾಫ್ಗಳು ಇಲ್ಲಿ ಜೆಂಡಾ ಹೊಡೆದು ಕೂತಿರ್ಬೇಕಾದ್ರೆ ಏನು ಬದಲಾವಣೆ ನಿರೀಕ್ಷಿಸಲಿಕ್ಕೆ ಸಾಧ್ಯ? B J P M L C ಆದಂತ ಗಣೇಶ್ ಕಾರ್ಣಿಕ್ ಅವರು ಹೇಳುದು ದಕ್ಷಿಣ ಕನ್ನಡದ ಪೊಲೀಸ್ ಇಲಾಖೆಯಲ್ಲಿ ಆರ್ ಎಸ್ ಎಸ್ ನವರು ಇದ್ದಾರೆ ಅಂತೇಳಿ ಬಹಿರಂಗವಾಗಿ ಹೇಳಿದ್ದಾರೆ. ಇದು ನಿಮ್ಗೆ ತನಿಖೆ ಮಾಡಕ್ಕಾಗೋದಿಲ್ವಾ? ಯಾರೆಲ್ಲ ಯಾವ್ಯಾವ ಹಿನ್ನೆಲೆಯಿಂದ ಬಂದವರು ಅಂತ ಹೇಳ್ಕೊಂಡು ಇಷ್ಟೆಲ್ಲ ಇಂಟೆಲಿಜೆನ್ಸ್ ಇರ್ಬೇಕಾದ್ರೆ ಮಾಡಕ್ಕಾಗೋದಿಲ್ವಾ? ಅಂದ್ರೆ ಸಮಗ್ರವಾಗಿ ಇಲ್ಲಿನ ಪೊಲೀಸ್ ವ್ಯವಸ್ಥೆ ಕಾನ್ಸ್ಟೇಬಲ್ ಇಂದ ಹಿಡಿದು ಒಬ್ಬ ಪೇದೆಯಿಂದ ಹಿಡಿದು ಸಮಗ್ರ ಬದಲಾವಣೆ ಆಗ್ಬೇಕು. ನಿಮಗೆ ನಿಜವಾಗ್ಲೂ ಸರ್ಕಾರಕ್ಕೆ ಕಾಳಜಿ ಇದ್ರೆ ಇಲ್ಲಿನ ಕೋಮು ಸೌಹಾರ್ದತೆಯನ್ನು ಉಳಿಸಬೇಕು, ಇಲ್ಲಿನ ಅಮಾಯಕರ ಜೀವವನ್ನು ಉಳಿಸಬೇಕು, ಇಲ್ಲಿನ ಜೀವನ ಜೀವ ಜೀವನ ಎಲ್ಲ ಸರಿಯಾಗಿ ನಡಿಬೇಕು ಅಂತಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಸಮಗ್ರ ಸುಧಾರಣೆ ಆಗ್ಬೇಕು. ಎಲ್ಲವನ್ನ ಟ್ರಾನ್ಸ್ಫರ್ ಮಾಡಿ ಬೇರೆ ಜಿಲ್ಲೆಯವರನ್ನ ಹಾಕಿ, ದಕ್ಷ ಪೊಲೀಸ್ ಆಫೀಸರ್ನ ಹಾಕಿ, ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಮೇಲೆವರೆಗೆ ಬದಲಾವಣೆ. ಇಲ್ಲ ಅಂದ್ರೆ ಕೇವಲ ಒಬ್ಬ ಎಸ್ ಪಿ ಅನ್ನ ಒಬ್ಬ ಕಮಿಷನರ್ನ ಬದಲಾವಣೆ ಮಾಡೋದ್ರಿಂದ ಇಲ್ಲಿ ಶಾಂತಿ ಸುವ್ಯವಸ್ಥೆ ನಡೆಸಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇದು ದಕ್ಷಿಣ Kannada, ಇದಕ್ಕೆ ಒಂದು ಹಿಸ್ಟ್ರಿ ಇದೆ, ಕೋಮು ವಿದ್ವೇಷದ ಒಂದು ಹಿಸ್ಟ್ರಿ. ಆ ಕಾರಣಕ್ಕೆ ಇದನ್ನ ಸಮಗ್ರ ತನಿಖೆ ಮಾಡಬೇಕು ಅಂತ ಆಗ್ರಹಿಸುವುದರೊಂದಿಗೆ ಈ ಕುಟುಂಬ ವರ್ಗ ಏನು ಅಮಾಯಕ ಕುಟುಂಬ ವರ್ಗ ಏನಿದೆ, ಈ ಕುಟುಂಬ ವರ್ಗಕ್ಕೆ ಏನು ಸರ್ಕಾರ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಈ ಇದೇ ಒಂದು ಪ್ರಕರಣದಲ್ಲಿ ಕಲಂದರ್ ಶಾಫಿ ಅನ್ನುವಂತ ಒಬ್ಬ ಅವರಿಗೂ ಕೂಡ ಹತ್ಯಾ ಪ್ರಯತ್ನ ಆಗಿ ಆಸ್ಪತ್ರೆಯಲ್ಲಿದ್ದಾರೆ. ಅವರ್ಗ ಚಿಕಿತ್ಸಾ ಭತ್ಯದೊಂದಿಗೆ ಅವರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು ಅಂತ ಹೇಳ್ತೇನೆ. ಬಹಳ ಮುಖ್ಯವಾಗಿ ಇಲ್ಲಿ ಕಾನೂನು ಸುವ್ಯವಸ್ಥೆಯ ಹೊಣೆ ಯಾರಿಗೆ? ಇಲ್ಲಿನ ಗೃಹ ಮಂತ್ರಿ ಪರಮೇಶ್ವರ್ ಅವರಿಗೆ. ಒಬ್ಬ ಅಸಮರ್ಥ ಗೃಹ ಮಂತ್ರಿ. ಇತ್ತೀಚಿನ ಪ್ರಕರಣ ಅಶ್ರಫ್ ಪ್ರಕರಣ ಆದಾಗ ಇಲ್ಲಿ ಬಂದು ಆಂಟಿ ಕಮ್ಯುನಲ್ ವಿಂಗ್ ಅನ್ನ ಮಾಡ್ತೀವಿ ಅಂತ ಹೇಳಿ ಕಳೆದ ಒಂದು ವರ್ಷದ ಹಿಂದೆ ಒಂದ್ಸರಿ ಯಾವುದೋ ಒಂದು ಪ್ರಕರಣ ಆದಾಗ ಹೇಳಿದ್ರಿ, ಆನಂತರ ಮೊನ್ನೆ ಬಂದೆಂದು ಹೇಳಿದ್ರಿ, ಈಗಲೂ ನೀವು ಅದನ್ನ ಮಾಡ್ತಾನೆ ಇದ್ದೀರಿ. ಎಲ್ಲೋಯ್ತು ನಿಮ್ಮ ಪ್ರಣಾಳಿಕೆಯಲ್ಲಿ ಬಜರಂಗ ದಳವನ್ನ ನಿಷೇಧ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲಿ ನಿಷೇಧ ಆಯಿತು? ಒಂದು ರೀತಿಯಾದಂತಹ ಬ್ಯಾಲೆನ್ಸಿಂಗ್, ಒಂದು ರೀತಿಯಾದಂತಹ ಸಾಫ್ಟ್ ಹಿಂದುತ್ವ ಇಲ್ಲಿ ಕಾಣ್ತಾ ಇದೆ. ಒಂದು ಗಟ್ಟಿತನದಿಂದ ನಾವು ಕಾನೂನು ಸುವ್ಯವಸ್ಥೆನ ಕಾಪಾಡಲೇಬೇಕು, ಮಂಗಳೂರನ್ನ ಸುಧಾರಣೆ ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿ ಸರ್ಕಾರಕ್ಕೆ ಇಲ್ವೇ ಇಲ್ಲ. ಅದನ್ನ ಬಹಿರಂಗವಾಗಿ Congress ನ ಅವರ ನಾಯಕರುಗಳೇ ಒಪ್ತಾ ಇದ್ದಾರೆ. ಹಾಗಾಗಿ ಇದು ಎಲ್ಲವೂ ಕೂಡ ಬದಲಾವಣೆ ಆಗಬೇಕು ಅನ್ನುವಂಥ ಒಂದು ಇಚ್ಛಾ ಒಂದು ಆಗ್ರಹವನ್ನು ನಾವು ಪಡಿಸ್ತಾ ಇದ್ದೇವೆ. ಬಹಳ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ನ ನಿರ್ದೇಶನ ಇದೆ, ಕೋಮು ಪ್ರಚೋದನೆ ಮಾಡುವವರು, ಸುಳ್ಳು ಸುದ್ದಿ ಹರಡುವವರು, ಪ್ರಚೋದನಕಾರಿ ಭಾಷಣ ಮಾಡುವವರನ್ನ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶನ ಇರಬೇಕಾದ್ರೆ ಗೃಹ ಮಂತ್ರಿಗೆ ಒಂದು ಆರ್ಡರ್ ಕೊಡಕ್ಕಾಗೋದಿಲ್ವಾ? ಈ ಗೃಹ ಮಂತ್ರಿಗಳು ಈ ಒಂದು ಕೆಲಸಕ್ಕೆ ನಾಲಾಯಕಾಗಿದ್ದಾರೆ. ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ಮಾನ್ಯ ಸಿದ್ದರಾಮಯ್ಯನವರು ಅವರ ರಾಜೀನಾಮೆ ಪಡಿಬೇಕು. ಒಬ್ಬ ಗಟ್ಟಿಮುಟ್ಟಾದ, ಒಬ್ಬ ಸಮರ್ಥರಾದಂತಹ, ಇಂಥ ವಿಷಯಗಳನ್ನು ಸರಿಯಾಗಿ ಹ್ಯಾಂಡಲ್ ಮಾಡುವಂತಹ, ಬಹಳ ಸ್ಪಷ್ಟವಾದಂತಹ ಸಂವಿಧಾನಬದ್ಧವಾದಂತಹ ಒಂದು ಕಾಳಜಿ ಇರುವಂತಹ ಒಬ್ಬ ವ್ಯಕ್ತಿಯನ್ನಾಗಿರ್ತದೆ ನೀವು ಗೃಹ ಮಂತ್ರಿಯನ್ನಾಗಬೇಕಾಗಿರೋದು. ನೀವು ರಾಜಕೀಯಕ್ಕಾಗಿ ಜಾತಿ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಅಥವಾ ರಾಜಕೀಯದಲ್ಲಿ ಹುದ್ದೆಗಳನ್ನು ಕೊಡ್ಲಿಕ್ಕೋಸ್ಕರ ಈ ರೀತಿ ವ್ಯಕ್ತಿಗಳನ್ನ ನೀವು ಮಾಡಿದ್ರೆ ಇಲ್ಲಿ ಸಮಾಜ ಸುಧಾರಣೆ ಆಗೋದಿಲ್ಲ, ಕಾನೂನು ಸುವ್ಯವಸ್ಥೆ ಸುಧಾರಣೆ ಆಗಲ್ಲ. ಗೃಹ ಮಂತ್ರಿ ಅಂತದನ್ನ ನೀವು ರಾಜಕೀಯ ಕಾರಣಕ್ಕೋಸ್ಕರ, ಜಾತಿಗೋಸ್ಕರ ನೀಡಬಾರದು. ಯಾರು ಸಮರ್ಥವಾಗಿ ಇಂತಹ ಅನಿಷ್ಟ ಪಡೆಗಳನ್ನ ಮಟ್ಟ ಹಾಕುವ, ಕೋಮುವಾದಿಗಳನ್ನ ಮಟ್ಟ ಹಾಕುವ ಅಂತಹ ವ್ಯಕ್ತಿಗಳಿಗೆ ಇಲ್ಲಿನ ಗೃಹ ಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಲವಾರು ಇಲ್ಲಿನ ಯುವಕರು, ಆ ಪೋಷಕರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ ನಮ್ಮಲ್ಲಿ. ಅಂದ್ರೆ ಈ ಈ ಒಂದು ತನಿಖೆಯನ್ನು ಎಸ್ ಐ ಟಿಗೆ ಕೊಡಬೇಕು ಅನ್ನೋಂಥದ್ದು. ಹಾಗಾಗಿ ಸರ್ಕಾರಕ್ಕೆ ಮತ್ತೊಮ್ಮೆ ಎಸ್ ಐ ಟಿ ತನಿಖೆಗೆ ಆಗ್ರಹಿಸಬೇಕು ಅಂತ, ಆಗ್ರಹ ಮಾಡಬೇಕು ಅಂತ ಹೇಳ್ತಾ, ನಾನು ಕೂಡ ಮಂತ್ರಿಗಳನ್ನು, ಸಂಬಂಧಪಟ್ಟ ಮಂತ್ರಿಗಳನ್ನು ಭೇಟಿಯಾಗ್ತೇನೆ ಮತ್ತು ಈ ಪ್ರಕರಣ ಪ್ರಕರಣದಲ್ಲಿ ಈ ಕುಟುಂಬಕ್ಕೆ ನ್ಯಾಯ ಒದಗಿಸಲಿಕ್ಕೆ ನಾನು ಆಗ್ರಹಪಡಿಸ್ತೇನೆ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಕುಟುಂಬದ ದುಃಖದೊಂದಿಗೆ ನಾವಿದ್ದೇವೆ. ಈ ಕುಟುಂಬಕ್ಕೆ ನ್ಯಾಯ ಕೊಡುವ ಕೆಲಸವನ್ನು ನಾವು ಖಂಡಿತ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.